ನಮಸ್ಕಾರ ಸ್ನೇಹಿತರೆ, Ignite Mahitiಗೆ ಸ್ವಾಗತ. ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಅಂದರೆ BWSSB ಸುಮಾರು 224 ಉದ್ಯೋಗಕ್ಕೆ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಉದ್ಯೋಗದ ವಿವರಗಳು ಈ ಕೆಳಕಂಡಂತಿದೆ. ಒಟ್ಟು 11 ಉದ್ಯೋಗ ವಿಭಾಗಗಳು ಮಾಡಿದ್ದಾರೆ. ಅದರಲ್ಲಿ ಮೊದಲನೆಯದು ಸಹಾಯಕ ಅಭಿಯಂತರರು ಸಿವಿಲ್ ಗ್ರೂಪ್ ಬಿ, ವಿದ್ಯಾರ್ಹತೆ ಸಿವಿಲ್ ಇಂಜಿನಿಯರಿಂಗಲ್ಲಿ ಪದವಿ ಜೊತೆಗೆ 6 ತಿಂಗಳ ಕಂಪ್ಯೂಟರ್ ಕೋರ್ಸ್ ಹೊಂದಿರಬೇಕು. ಎರಡನೆಯದು ಸಹಾಯಕ ಅಭಿಯಂತರರು ಎಲೆಕ್ಟ್ರಿಕಲ್ ಗ್ರೂಪ್ ಬಿ, ವಿದ್ಯಾರ್ಹತೆ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಪದವಿ, 6 ತಿಂಗಳ ಕಂಪ್ಯೂಟರ್ ಕೋರ್ಸ್ ಹೊಂದಿರಬೇಕು. ಮೂರನೆಯದು ಸಹಾಯಕ ಅಭಿಯಂತರರು ಮೆಕ್ಯಾನಿಕಲ್ ಗ್ರೂಪ್ ಬಿ, ವಿದ್ಯಾರ್ಹತೆ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಪದವಿ, 6 ತಿಂಗಳ ಕಂಪ್ಯೂಟರ್ ಕೋರ್ಸ್ ಹೊಂದಿರಬೇಕು. ಸಹಾಯಕ ಅಭಿಯಂತರರು ನಾಲ್ಕನೇ ಸಹಾಯಕ ಅಭಿಯಂತರರು ಕಂಪ್ಯೂಟರ್ ಸೈನ್ಸು ಗ್ರೂಪ್ ಬಿ, ವಿದ್ಯಾರ್ಹತೆ ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರಿಂಗ್ ಪದವಿ ಮತ್ತು 6 ತಿಂಗಳ ಕಂಪ್ಯೂಟರ್ ಕೋರ್ಸ್ ಹೊಂದಿರಬೇಕು. ನೆಕ್ಸ್ಟು ಐದನೇದು ಕಿರಿಯ ಅಭಿಯಂತರರು ಸಿವಿಲ್ ಗ್ರೂಪ್ ಸಿ, ವಿದ್ಯಾರ್ಹತೆ 3 ವರ್ಷದ ಸಿವಿಲ್ ಡಿಪ್ಲೊಮೊ, 6 ತಿಂಗಳ ಕಂಪ್ಯೂಟರ್ ಕೋರ್ಸ್ ಹೊಂದಿರಬೇಕು. ಆರನೆಯದು ಕಿರಿಯ ಅಭಿಯಂತರರು ಎಲೆಕ್ಟ್ರಿಕಲ್ ಗ್ರೂಪ್ ಸಿ, ವಿದ್ಯಾರ್ಹತೆ 3 ವರ್ಷದ ಎಲೆಕ್ಟ್ರಿಕಲ್ ಡಿಪ್ಲೊಮೊ ಮತ್ತು 6 ತಿಂಗಳ ಕಂಪ್ಯೂಟರ್ ಕೋರ್ಸ್ ಮುಗಿಸಿರಬೇಕು. ಏಳನೆಯ ವಿಭಾಗ ಕಿರಿಯ ಅಭಿಯಂತರರು ಮೆಕ್ಯಾನಿಕಲ್ ಗ್ರೂಪ್ ಸಿ, ವಿದ್ಯಾರ್ಹತೆ 3 ವರ್ಷದ ಮೆಕ್ಯಾನಿಕಲ್ ಡಿಪ್ಲೊಮೊ ಜೊತೆಗೆ 6 ತಿಂಗಳ ಕಂಪ್ಯೂಟರ್ ಕೋರ್ಸನ್ನು ಪೂರ್ಣಗೊಳಿಸಿರಬೇಕು. ಎಂಟನೆಯ ವಿಭಾಗ ಸಹಾಯಕ ಗ್ರೂಪ್ ಸಿ, ವಿದ್ಯಾರ್ಹತೆ ಕಲೆ ಅಥವಾ ವಾಣಿಜ್ಯ ಅಥವಾ ವಿಜ್ಞಾನದಲ್ಲಿ ಪದವಿಯನ್ನು ಪಡೆದಿರಬೇಕು, ಜೊತೆಗೆ 1 ವರ್ಷದ ಕಂಪ್ಯೂಟರ್ ಕೋರ್ಸನ್ನು ಮುಗಿಸಿರಬೇಕು. ಒಂಬತ್ತನೆಯ ವಿಭಾಗ ಕಿರಿಯ ಸಹಾಯಕ ಗ್ರೂಪ್ ಸಿ, ವಿದ್ಯಾರ್ಹತೆ PUC ಅಥವಾ ತತ್ಸಮಾನ, ಇದಕ್ಕೆ 1 ವರ್ಷದ ಕಂಪ್ಯೂಟರ್ ಕೋರ್ಸ್ ಪೂರ್ಣಗೊಂಡಿರಬೇಕು. ಇನ್ನು 10ನೇ ಹುದ್ದೆ ಮಾಪನ ಓದುಗ ಗ್ರೂಪ್ ಸಿ, ವಿದ್ಯಾರ್ಹತೆ PUC pass, ಜೊತೆಗೆ 6 ತಿಂಗಳ ಕಂಪ್ಯೂಟರ್ ಕೋರ್ಸ್ ಪೂರ್ಣಗೊಂಡಿರಬೇಕು. 11ನೇ ವಿಭಾಗ ಎರಡನೆಯ ದರ್ಜೆಯ ಉಗ್ರಾಣ ಪಾಲಕ ಗ್ರೂಪ್ ಸಿ, ವಿದ್ಯಾರ್ಹತೆ PUC pass ಆಗಿರಬೇಕು, ಮೆಟೀರಿಯಲ್ ಮ್ಯಾನೇಜ್ಮೆಂಟ್ನಲ್ಲಿ ಪ್ರಮಾಣ ಪತ್ರ ಕೋರ್ಸನ್ನು ಪಡೆದಿರಬೇಕು ಮತ್ತು 1 ವರ್ಷದ ಕಂಪ್ಯೂಟರ್ ಕೋರ್ಸ್ ಕೂಡ ಪೂರ್ಣ ಹೊಂದಿರಬೇಕು. ನಾನ್ ಹೈದರಾಬಾದ್ ಕರ್ನಾಟಕ ಸಂಬಂಧಪಟ್ಟಂತೆ ಹುದ್ದೆಗಳ ಸಂಖ್ಯೆ ಈ ರೀತಿಯಾಗಿದೆ. ಮೊದಲನೆಯದು ಸಹಾಯಕ ಅಭಿಯಂತರರು ಸಿವಿಲ್ 13, ಸಹಾಯಕ ಅಭಿಯಂತರ ಎಲೆಕ್ಟ್ರಿಕಲ್ 4, ಸಹಾಯಕ ಅಭಿಯಂತರರು ಮೆಕ್ಯಾನಿಕಲ್ 2, ಸಹಾಯಕ ಅಭಿಯಂತರರು ಕಂಪ್ಯೂಟರ್ ಸೈನ್ಸ್ 1, ಕಿರಿಯ ಅಭಿಯಂತರರು ಸಿವಿಲ್ 20, ಕಿರಿಯ ಅಭಿಯಂತರರು ಎಲೆಕ್ಟ್ರಿಕಲ್ 20 + 1 ಅಂದರೆ ಇನ್ ಬಾಕಿ ಇರುವಂತಹ ಹುದ್ದೆಗಳು ಸೇರಲ್ಪಟ್ಟು, ಕಿರಿಯ ಅಭಿಯಂತರರು ಮೆಕ್ಯಾನಿಕಲ್ 10, ಸಹಾಯಕ ಗ್ರೂಪ್ ಸಿ 3 ಹುದ್ದೆ, ಕಿರಿಯ ಸಹಾಯಕ 50 ಹುದ್ದೆ, ಮಾಪನ ಓದುಗ 37 ಹುದ್ದೆ, ಎರಡನೇ ದರ್ಜೆ ಉಗ್ರಾಣ ಪಾಲಕ 4 ಹುದ್ದೆಗಳು. ಒಟ್ಟು 120 ಪ್ಲಸ್ 45, 45 ಬಂದ್ಬಿಟ್ಟು ಹಿಂದಿನ ನೇಮಕಾತಿಯಲ್ಲಿ ಬಾಕಿ ಉಳಿದಿರುವಂತಹ ಹಿಂಬಾಕಿ ಹುದ್ದೆಗಳು. ಇದು ನಾನ್ ಹೈದರಾಬಾದ್ ಕರ್ನಾಟಕ ಸಂಬಂಧಪಟ್ಟಂತೆ. ಇನ್ನು ಹೈದರಾಬಾದ್ ಕರ್ನಾಟಕ ಅಥವಾ ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಹುದ್ದೆಗಳ ಸಂಖ್ಯೆ ಈ ಕೆಳಕಂಡಂತಿದೆ. ಸಹಾಯಕ ಅಭಿಯಂತರರು 5, ಸಹಾಯಕ ಅಭಿಯಂತರರು ಎಲೆಕ್ಟ್ರಿಕಲ್ 1, ಸಹಾಯಕ ಅಭಿಯಂತರರು ಮೆಕ್ಯಾನಿಕಲ್ 1, ಕಿರಿಯ ಅಭಿಯಂತರರು ಸಿವಿಲ್ 3, ಕಿರಿಯ ಅಭಿಯಂತರರು ಎಲೆಕ್ಟ್ರಿಕಲ್ 2, ಕಿರಿಯ ಅಭಿಯಂತರರು ಮೆಕ್ಯಾನಿಕಲ್ 1, ಸಹಾಯಕ ಗ್ರೂಪ್ ಸಿ 3 ಪ್ಲಸ್ 2, ಕಿರಿಯ ಸಹಾಯಕ ಗ್ರೂಪ್ ಸಿ 13 ಪ್ಲಸ್ 2, ಮಾಪನ ಓದುಗ ಗ್ರೂಪ್ ಸಿ 21 ಪ್ಲಸ್ 5, ಒಟ್ಟು 50 ಪ್ಲಸ್ 9 59, 9 ಹಿಂಬಾಕಿ ಇರುವಂತಹ ಹುದ್ದೆಗಳು ಸೇರಲ್ಪಟ್ಟು ಓವರಾಲ್ ಒಟ್ಟು ಪ್ರಕಟವಾಗಿರುವ ಹುದ್ದೆಗಳ ಸಂಖ್ಯೆ 224. ವಯೋಮಿತಿ ಹೀಗಿದೆ. ಕನಿಷ್ಠ ವಯಸ್ಸು 18 ಆಗಿರಬೇಕು. ಸಾಮಾನ್ಯ ವರ್ಗ ಅಂದರೆ ಜನರಲ್ ಮೆರಿಟ್ ಗರಿಷ್ಠ ಮ್ಯಾಕ್ಸಿಮಮ್ಮು 38 ವರ್ಷವಾಗಿರಬೇಕು. 2A 2BAಗೆಲ್ಲ ಸಂಬಂಧಪಟ್ಟಂತೆ 41 ವರ್ಷ ಗರಿಷ್ಠ ವರ್ಷ ಆಗಿರಬೇಕು. ಇನ್ನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಇದಕ್ಕೆ ಸಂಬಂಧಪಟ್ಟಂತೆ 43 ವರ್ಷ. ಮೀಸಲಾತಿ ಅನುಗುಣವಾಗಿ ವಯೋಮಿತಿ ಸಡಿಲವನ್ನು ಗೊಳಿಸುತ್ತಾರೆ. ಇನ್ನು ಅರ್ಜಿ ಶುಲ್ಕ ಸಂಬಂಧಪಟ್ಟಂತೆ general merit 2A 2B 3A 3B 750 rupees ಆಗುತ್ತೆ, ಅಂದರೆ 750 ರೂಪಾಯಿಗಳು. SC ST ಸಂಬಂಧಪಟ್ಟಂತೆ 500 ರೂಪಾಯಿಗಳು. ವಿಶೇಷ ಚೇತನ ಅಭ್ಯರ್ಥಿಗಳಿಗೆ 250 ರೂಪಾಯಿಗಳನ್ನು ಅರ್ಜಿ ಶುಲ್ಕವನ್ನು ಇಟ್ಟಿದ್ದಾರೆ. ಅರ್ಜಿ ಸಲ್ಲಿಸುವ ವಿಧಾನ ಸಂಪೂರ್ಣವಾಗಿ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕು. ಆ ಅರ್ಜಿ ಸಲ್ಲಿಸುವ ವೆಬ್ಸೈಟ್ ಲಿಂಕ್ ಬಂದುಬಿಟ್ಟು cetonline.karnataka.gov.in KAಗೆ ನೀವು ಭೇಟಿ ನೀಡಿ ನಮ್ಮ ಅರ್ಜಿಯನ್ನು ಸಲ್ಲಿಸಬಹುದು. ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ 17 ನವೆಂಬರ್ 2025. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 25 ನವೆಂಬರ್ 2025. ಇನ್ನು ನೇಮಕಾತಿ ವಿಧಾನ ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕ ನೇಮಕಾತಿ ಮಾಡಲಾಗುವುದು. ನಿಮಗೆ ಸಂಪೂರ್ಣ ನೋಟಿಫಿಕೇಶನ್ ಬೇಕಾದಲ್ಲಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Telegram Channel ಲಿಂಕನ್ನು ಕೊಟ್ಟಿದ್ದೇನೆ. ಸೊ ಅದರ ಮೂಲಕ ನೀವು ಸಂಪೂರ್ಣವಾಗಿ ತಿಳಿದುಕೊಂಡು ಅರ್ಜಿಯನ್ನು ಸಲ್ಲಿಸಬಹುದು. ಸ್ನೇಹಿತರೆ, ಇನ್ನೂ ಹೆಚ್ಚಿನ ವೀಡಿಯೋಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.